ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸರ್ವರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಮಕರ ಸಂಕ್ರಾಂತಿ ನಿಮ್ಮ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು ಅಭಿವೃದ್ಧಿಪಡಿಸಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೆಯದಾಗಿಯೇ ನಾಳೆ ನಾವು ಸ್ನಾನ ಮಾಡುವ ನೀರಿಗೆ ಕಪ್ಪು ಎಳ್ಳನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ವಿಶೇಷವಾದ ಫಲ ಸಿಗುತ್ತೆ. ಅನೇಕ ರೀತಿಯ ದೋಷಗಳು ನಿವಾರಣೆ ಆಗ್ತವೆ. ಕೆಟ್ಟ ದೃಷ್ಟಿಯ ದೋಷವೂ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗೆ ಕಪ್ಪು ಎಳ್ಳಿನ ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ಫಲ ಕೊಡುತ್ತೆ. ಹಾಗಾಗಿ ನೀವು ಯಾವುದಾದ್ರೂ ಮಂದಿರಕ್ಕೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ರೂಪದಲ್ಲಿ ನೀವು ನಾಳೆ ಎಳ್ಳಿನ ದಾನವನ್ನು ಮಾಡಲೇಬೇಕು. ಹಾಗೆ ಸ್ನೇಹಿತರೆ, ನಾಳೆ ಗೋಧಿ ಮತ್ತು ಬೆಲ್ಲ ತುಪ್ಪವನ್ನು ಬೆರೆಸಿದ ಪೊಂಗಲನ್ನು ಮಾಡಿ ನೈವೇದ್ಯ ಮಾಡಿದರೆ ಮನೆಗೆ ಅತ್ಯಂತ ಶ್ರೇಯಸ್ಕರ ಫಲ ಸಿಗುತ್ತೆ. ಸುಖ, ಶಾಂತಿ, ನೆಮ್ಮದಿ ಆ ಮನೆಯಲ್ಲಿ ಆವರಿಸುತ್ತೆ ಸ್ನೇಹಿತರೆ. ಹಾಗೆ ಕುಲದೇವರಿಗೆ, ಗುರುಗಳಿಗೆ, ಹಾಗೆ ಸೂರ್ಯದೇವನಿಗೆ ನಾಳೆ ಗೋಧಿ ಕಡಿ ಪೊಂಗಲ್ ಆಗಿರ್ಬೋದು, ಇಲ್ಲ ಗೋಧಿ ಪಾಯಸವನ್ನು ಮಾಡಿ ನೈವೇದ್ಯ ಮಾಡಿದ್ರೆ ಅತ್ಯಂತ ಶ್ರೇಷ್ಠವಾದ ಫಲ ಸಿಗುತ್ತೆ. ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಕೂಡ ಸಿದ್ಧಿಸ್ತವೆ. ಹಾಗೆ ನಾಳೆ ದಿನ ಇನ್ನೊಂದು ವಿಶೇಷವಾದ ದಾನ ಅಂದರೆ ಕಬ್ಬಿನ ಹಾಲಿನ ದಾನವನ್ನಾದರೂ ಮಾಡ್ಬೋದು, ಇಲ್ಲ ಕಬ್ಬನ್ನು ಕೂಡ ದಾನವಾಗಿ ಕೊಡ್ಬೋದು ಸ್ನೇಹಿತರೆ. ಅತ್ಯಂತ ಶ್ರೇಷ್ಠವಾದ ಫಲ ಸಿಗುತ್ತೆ. ಹಾಗೆ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಕೂಡ ನಮ್ಮ ಮೇಲಾಗಬೇಕು ಅಂದರೆ ಕಬ್ಬಿನ ದಾನ ಇಲ್ಲ ಕಬ್ಬಿನ ಹಾಲಿನ ದಾನ ಮಾಡಿದರೆ ತುಂಬ ಶ್ರೇಷ್ಠ ಫಲ ಸಿಗುತ್ತೆ ಸ್ನೇಹಿತರೆ. ಮಹಾಲಕ್ಷ್ಮಿ ನಾರಾಯಣರ ಕೃಪಾ ಕಟಾಕ್ಷ ನಮ್ಮ ಮೇಲಾಗತ್ತೆ, ನಮ್ಮ ಕುಟುಂಬದ ಮೇಲಾಗತ್ತೆ ಸ್ನೇಹಿತರೆ. ಹಣಕಾಸಿನ ವಿಚಾರದಲ್ಲಿರುವ ಅಡೆತಡೆಗಳು ನಿವಾರಣೆ ಆಗ್ತವೆ. ಹಾಗೆ ನಾಳೆ ಮೊಸರಿನ ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠವಾದ ಫಲ ಸಿಗುತ್ತೆ. ನಾವು ಯಾವುದೋ ಒಂದು ಕೆಲಸವನ್ನು ಪಡೀಲಿಕ್ಕೆ ಹಂಬಲಿಸ್ತಾ ಇದ್ದೀವಿ, ಅದು ಯಾಕೋ ತಡ ಆಗ್ತಾ ಇದೆ ಅಂದರೆ ನಾಳೆ ದಿನ ನೀವು ನಿಮ್ಮ ಮನಸ್ಸಲ್ಲಿ ಒಂದು ಕೋರಿಕೆಯನ್ನು ಇಟ್ಕೊಂಡು ಮೊಸರಿನ ದಾನವನ್ನು ಮಾಡಿರಿ. ಮೊಸರು ಇಲ್ಲ ಮಜ್ಜಿಗೆ ದಾನವನ್ನಾದರೂ ಕೂಡ ಮಾಡ್ಬೋದು ಸ್ನೇಹಿತರೆ. ಯಾವುದಾದ್ರೂ ದೇವಸ್ಥಾನಗಳಲ್ಲಾಗಿರ್ಬೋದು, ಯಾವುದಾದ್ರೂ ವಿಶೇಷವಾದ ದೇವಸ್ಥಾನಗಳಲ್ಲಿ ಊಟದ ವ್ಯವಸ್ಥೆ ಇರುತ್ತಲ್ಲ, ಅಲ್ಲಿ ನೀವು ಮೊಸರು ಮತ್ತು ಮಜ್ಜಿಗೆಯ ದಾನವನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠವಾದ ಫಲ ಸಿಗುತ್ತೆ. ಬಹುಮುಖ್ಯವಾದ ಒಂದು ವಿಚಾರ ಏನಪ್ಪಾ ಅಂದರೆ ಸ್ನೇಹಿತರೆ, ಮನುಷ್ಯ ಆದಮೇಲೆ ಕಷ್ಟ ದುಃಖಗಳು ಬಾಧಿಸೋದು ಸಹಜ ಅಲ್ವಾ? ಅದಕ್ಕೆ ಪರಿಹಾರಾರ್ಥವಾಗಿ ನಾಳೆ ಇನ್ನೊಂದು ವಿಶೇಷವಾದ ದಾನ ಮಾಡಬೇಕು. ಏನಪ್ಪಾ ಅಂದರೆ ಕಪ್ಪು ಎಳ್ಳನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು, ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಅದನ್ನು ಮೂರನ್ನು ಮಿಶ್ರಣ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸೇರಿಸಿ ಈ ನಾಲ್ಕು ಪದಾರ್ಥಗಳನ್ನು ಮಿಶ್ರಣ ಮಾಡಿಕೊಂಡು ಅದನ್ನು ಇರುವೆಗಳಿಗೆ ಹಾಕಬೇಕು ಸ್ನೇಹಿತರೆ. ಅಂದರೆ ಇರುವೆಗೂಡಿನ ಬಳಿ ನೀವು ಹುಡುಕಿಕೊಂಡು ಹೋಗಾದರೂ ನಾಳೆ ದಿನ ಈ ದಾನವನ್ನು ಮಾಡಿರಿ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವುಗಳು ಸಿಗ್ತಾ ಹೋಗ್ತವೆ. ನೀವು ಅಂದ್ಕೊಂಡಿರೋ ಕೆಲಸದಲ್ಲಿ ನಿಮಗೆ ಸಿದ್ಧಿ ಆಗುತ್ತೆ ಸ್ನೇಹಿತರೆ. ಈ ಮಕರ ಸಂಕ್ರಾಂತಿ ದಿನ ಎಷ್ಟೋ ಜನ ತೀರ್ಥಕ್ಷೇತ್ರಗಳಿಗೆ ಹೋಗೇ ಹೋಗ್ತಾರೆ, ಭೇಟಿ ಕೊಟ್ಟೇ ಕೊಡ್ತಾರೆ ಅಲ್ವಾ ಸ್ನೇಹಿತರೆ. ನೀವು ಹೋಗುವಾಗ ಸ್ವಲ್ಪ ಕಪ್ಪು ಎಳ್ಳು, ಸ್ವಲ್ಪ ಅರಿಶಿನವನ್ನು ನಿಮ್ಮ ಜೊತೆ ಒಯ್ಯಿರಿ. ಸಮುದ್ರ ಸ್ನಾನ ಮಾಡಬೇಕಾದ್ರೆ ಅದನ್ನು ತಲೆಯಲ್ಲಿಟ್ಟು ಸಮುದ್ರದಲ್ಲಿ ಮುಳುಗಿ ಸ್ನಾನ ಮಾಡ್ಕೊಳ್ರಿ. ತುಂಬ ಅಂದರೆ ತುಂಬ ಶ್ರೇಷ್ಠವಾದ ಫಲ ಸಿಗುತ್ತೆ. ನಿಮ್ಮ ಅನೇಕ ರೀತಿಯ ದೋಷಗಳು ನಿವಾರಣೆ ಆಗ್ತವೆ ಸ್ನೇಹಿತರೆ. ಹಾಗೆ ನಾಳೆ ದಿನ ನೀವು ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗಡೆ ಉಪ್ಪನ್ನು ಯಾರಿಗೂ ಕೊಡಬಾರ್ದು ಸ್ನೇಹಿತರೆ, ನೆನ್ಪಿಟ್ಕೊಳ್ರಿ. ಹಾಗೆ ನಿಮ್ಮ ಮನೆಯಲ್ಲಿ ನಕಾರಾತ್ಮಕತೆ ಇದೆ, ಯಾರಾದರೂ ನಿಮ್ಮ ಮನೆಗೆ ಬಂದು ಹೋದ್ಮೇಲೆ ಜಗಳ ಆಗ್ತಾ ಇದೆ, ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಭಿನ್ನಾಭಿಪ್ರಾಯಗಳು ಒಬ್ಬರ ಮೇಲೆ ಒಬ್ಬರಿಗೆ ಮೂಡ್ತಾ ಇದ್ದಾವೆ ಅಂದ ಕ್ಷಣ ನೀವು ನಾಳೆ ದಿನ ಒಂದು ಗಾಜಿನ ಬೌಲಲ್ಲಿ ಕಲ್ಲುಪ್ಪನ್ನು ತುಂಬಿಸಿ ನಿಮ್ಮ ಮನೆಯ ಟಿ ವಿ ಹಾಲಲ್ಲಿ ಇಟ್ಬಿಡಿ. ಅದನ್ನು ನೀವು ಮಾರನೇ ದಿನ ಬುಧವಾರದ ದಿನ ಅದನ್ನು ತೆಗೆದು ನಿಮ್ಮ ಮನೆಯ ಸಿಂಕಲ್ಲಾದರೂ ಇಲ್ಲಾಂದರೆ ಯಾರೂ ತುಳಿದೇ ಇರೋ ಜಾಗಕ್ಕಾದರೂ ಹಾಕ್ಬಿಡಿ ಸ್ನೇಹಿತರೆ. ಅಂದರೆ ನಿಮ್ಮ ಮನೆಯಲ್ಲಿರುವ ಅನೇಕ ರೀತಿಯ ದೃಷ್ಟಿದೋಷಗಳು ನಿವಾರಣೆ ಆಗ್ತವೆ.
ಉಪ್ಪಿನ ಗುಣವಿಶೇಷತೆ ಅದಾಗಿದೆ. ನಕಾರಾತ್ಮಕತೆಯನ್ನು ಹೀರ್ಕೊಳ್ಳುವ ಸ್ವಭಾವವನ್ನು ಉಪ್ಪು ಹೊಂದಿದೆ. ಅನೇಕ ರೀತಿಯ ಸಕಾರಾತ್ಮಕತೆಯ ಊರ್ಜೆಗಳನ್ನು ಬಿಡುಗಡೆ ಮಾಡುವ ಶಕ್ತಿ ಕೂಡ ಉಪ್ಪಿನಲ್ಲಿದೆ. ಹಾಗಾಗಿ ಉಪ್ಪು ಒಂದು ಶಕ್ತಿಯುತವಾದ ಊರ್ಜೆ ಹೊಂದಿರುವ ವಸ್ತುವಾಗಿದೆ ಸ್ನೇಹಿತರೆ. ಹಾಗೆ ಲಕ್ಷ್ಮಿಯ ಪ್ರತೀಕವಾಗಿದೆ. ಲಕ್ಷ್ಮಿಯ ಸಹೋದರಿ ಅಂತ ಹೇಳಿ ಉಪ್ಪನ್ನು ಗುರುತಿಸ್ತಾರೆ. ಹಾಗಾಗಿ ಉಪ್ಪನ್ನ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಚೆಲ್ಲಬಾರ್ದು. ಹಾಗೆ ಸಂಜೆ ಹೊತ್ತಲ್ಲಿ ಉಪ್ಪನ್ನ ಯಾರಿಗೂ ಕೂಡ ಎರವಲಾಗಿ ಕೊಡಬಾರ್ದು ಸ್ನೇಹಿತರೆ.
ಹಾಗೆ ಅನೇಕ ಜನರು ಈಗಾಗಲೇ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮ ಮನೆಯ ಯಜಮಾನರಾಗಿರ್ಬೋದು, ಇಲ್ಲ ಮಕ್ಕಳಾಗಿರ್ಬೋದು, ಇಲ್ಲ ಯಾರೇ ಆಗಿರ್ಬೋದು, ತುಂಬ ಕಿರಿಕಿರಿ ಮಾಡ್ತಾ ಇದ್ದಾರೆ, ಇಲ್ಲವೇ ಅನಾರೋಗ್ಯದಿಂದ ನರಳ್ತಾ ಇದ್ದಾರೆ, ಏನೋ ಒಂದು ರೀತಿಯಲ್ಲಿ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಆ ರೀತಿಯಲ್ಲಿ ಅವರು ಒಂಥರ ಒಂಟಿತನವನ್ನು ಅನುಭವಿಸ್ತಾ ಇದ್ದಾರೆ ಅಂದರೆ ಅಂತಹವರಿಗೆ ನಾಳೆ ದಿನ ಕಲ್ಲುಪ್ಪಿನಿಂದ ದೃಷ್ಟಿಯನ್ನು ತೆಗೆದು ನೀವು ನಿಮ್ಮ ಮನೆಯ ಒಳಗೆ ಸಿಂಕ್ ಒಳಗೆ ಹಾಕ್ಬಿಡ್ರಿ ಸ್ನೇಹಿತರೆ. ಸಿಂಕ್ ಒಳಗೆ ಹಾಕಿ ಮೇಲಿಂದ ಸ್ವಲ್ಪ ನೀರನ್ನು ಹಾಕ್ಬಿಡ್ರಿ ಹರಿದು ಹೋಗೋ ಹಾಗೆ. ನೀವು ಸಿಂಕ್ ಇಲ್ಲ ಅನ್ನೋರು ನಿಮ್ಮ ಮನೆಯ ಬಾತ್ರೂಮಲ್ಲಾದರೂ ನೀವು ಉಪ್ಪನ್ನು ಸುಳಿದು ಅಲ್ಲಿ ಹಾಕಿ ನೀರು ಹಾಕ್ಬಿಡ್ಬೇಕು ಸ್ನೇಹಿತರೆ. ಉಪ್ಪನ್ನು ಬಾತ್ರೂಮಿಗೆ ಹಾಕಬೇಕಾ ತಪ್ಪಲ್ವಾ ಅನ್ನೋದಾದರೆ ಸ್ನೇಹಿತರೆ, ಸುಳಿದ ಉಪ್ಪು ನಕಾರಾತ್ಮಕತೆಯನ್ನು ಹೀರ್ಕೊಂಡಿರುತ್ತೆ. ಹಾಗಾಗಿ ಆ ಉಪ್ಪನ್ನು ಮನೆಯಲ್ಲಿ ಇಟ್ಕೊಳ್ಬಾರ್ದು, ಅದನ್ನು ನೀರಿನ ಮೂಲಕ ಹರಿದು ಹೋಗೋಕ್ಕೆ ಬಿಟ್ಬಿಡಬೇಕು. ಇದರಿಂದ ನೀವು ಯಾರಿಗೆ ದೃಷ್ಟಿ ತೆಗೆದಿರ್ತೀರಲ್ಲ ಅವರಲ್ಲಿರುವ ನಕಾರಾತ್ಮಕತೆ ಸಂಪೂರ್ಣವಾಗಿ ದೂರವಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಪ್ರತಿ ಗುರುವಾರ ಭಾನುವಾರ ಮಾಡ್ಕೊಳ್ಳೋದ್ರಿಂದ ಬಹಳ ಶ್ರೇಷ್ಠವಾದ ಫಲ ಸಿಗುತ್ತೆ. ಆದರೆ ನಾಳೆ ಸಂಕ್ರಾಂತಿ ಇರೋದ್ರಿಂದ ಈ ಪರಿಹಾರವನ್ನು ಶುರು ಮಾಡ್ರಿ. ಚಿಕ್ಕ ಮಕ್ಕಳಿಂದ ಮನೆ ಯಜಮಾನ, ಮನೆ ಯಜಮಾನಿ ಎಲ್ಲರೂ ಕೂಡ ಮಾಡ್ಕೊಳ್ಬೋದು. ಬಹಳ ಅಂದರೆ ಬಹಳ ಒಳ್ಳೆಯದಾಗುತ್ತೆ. ಗೋ ಹಾಗೆ ನಾಳೆ ದಿನ ಹಸುವಿಗೆ ಗೋಧಿ ಕಡಿಯನ್ನಾದರೂ ಆಗಲಿ ಚಪಾತಿ ಮಾಡಿ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಅದನ್ನು ಹಸುವಿಗೆ ತಿನ್ನಿಸ್ರಿ ಸ್ನೇಹಿತರೆ. ಅನೇಕ ರೀತಿಯ ದೋಷಗಳು ನಿವಾರಣೆ ಆಗೋದ್ರ ಜೊತೆಗೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದವು ನಿಮ್ಮ ಮೇಲೆ ಸಂಪನ್ನವಾಗತ್ತೆ. ನಿಮ್ಮ ಕುಟುಂಬ ಸುಭೀಕ್ಷವಾಗಿರುತ್ತೆ. ಹಾಗೆ ಮನೆ ಕಟ್ತಾ ಇದ್ದೀವಿ, ಮನೆ ಕಟ್ಟುವ ಕೆಲಸ ಅರ್ಧಕ್ಕೆ ನಿಂತಿದೆ, ಹಣದ ಸಮಸ್ಯೆ ಇಲ್ಲ ಒಂದಲ್ಲ ಒಂದು ರೀತಿಯ ತೊಂದರೆಗಳು, ಅಡ್ಡಿ ಆತಂಕಗಳು ಬರ್ತಾ ಇದ್ದಾವೆ, ಇಲ್ಲವೇ ಮದುವೆ ಯೋಗ ಕೂಡ ಬರುತ್ತೆ, ಮತ್ತೆ ಯಾವುದೋ ಒಂದು ಕಾರಣಕ್ಕೆ ಅದು ನಿಂತು ಹೋಗುತ್ತೆ, ಈ ರೀತಿ ಅಡೆತಡೆ ಉಂಟಾಗ್ತಾ ಇದೆ.
ಕೋರ್ಟು ಕಚೇರಿಯ ವಿಚಾರಗಳಲ್ಲಿ ತುಂಬಾ ಅಲ್ದಾಡ್ತಾ ಇದೀವಿ, ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ ಅನ್ನೋರು,
ಯಾವುದೋ ಒಂದು ಕೆಲಸ ಮಾಡಲಿಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದೀವಿ, ಅದರಲ್ಲಿ ಅನೇಕ ರೀತಿಯ ಬಾಧೆಗಳು, ಅಡ್ಡಿ ಆತಂಕಗಳು ವ್ಯಕ್ತವಾಗ್ತಾ ಇದ್ದಾವೆ ಅನ್ನೋರು ಖಂಡಿತವಾಗಿಯೂ ನಾಳೆ ಕೂಷ್ಮಾಂಡ ದಾನವನ್ನು ಮಾಡಬೇಕು. ಅಂದರೆ ಬೂದು ಕುಂಬಳಕಾಯಿ ದಾನವನ್ನು ಮಾಡಬೇಕು. ಬ್ರಾಹ್ಮಣರಿಗೆ ಮಾಡ್ರಿ, ಪಂಡಿತರಿಗೆ ಮಾಡ್ರಿ, ಇಲ್ಲ ಅಂದರೆ ಅಂದರೆ ಕಾಲಭೈರವನ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡ್ಲಿಕ್ಕಾದ್ರೆ ಖಂಡಿತವಾಗಿಯೂ ನಾಳೆ ದಿನ ನೀವು ಬೂದು ಕುಂಬಳಕಾಯಿ ದಾನವನ್ನು ಕಾಲಭೈರವನ ದೇವಸ್ಥಾನಕ್ಕೆ ಕೊಟ್ಟು ಬಂದರೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡ್ಡಿ ಆತಂಕಗಳು ದೂರವಾಗ್ತವೆ.
ಯಾರಾದರೂ ಶತ್ರುಗಳು ನಿಮ್ಮ ಮೇಲೆ ಮಾಟ ಮಂತ್ರದ ಪ್ರಯೋಗ ಮಾಡಿದರೆ, ಕೆಟ್ಟ ದೃಷ್ಟಿಯನ್ನು ಬೀರಿದ್ದಾರೆ ಅನ್ನುವ ಅನುಮಾನ ನಿಮ್ಮಲ್ಲಿದ್ರೆ ಖಂಡಿತವಾಗಿಯೂ ನಾಳೆ ದಿನ ನೀವು ಕಾಲಭೈರೇಶ್ವರನ ದೇವಸ್ಥಾನಕ್ಕೆ ಬೂದು ಕುಂಬಳಕಾಯಿ ದಾನವನ್ನ ಮಾಡಿದ್ರೆ ಈ ದೋಷ ಪರಿಹಾರ ಆಗತ್ತೆ ಸ್ನೇಹಿತರೆ. ಈ ಬೂದು ಕುಂಬಳಕಾಯಿ ದಾನವನ್ನ ಮಾಡಿ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಂಡು ಬನ್ರಿ, ಒಳ್ಳೇದಾಗತ್ತೆ.
ನಿಮ್ಮ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗ್ತವೆ ಸ್ನೇಹಿತರೆ. ಪ್ರತಿಯೊಂದು ದಾನ ಧರ್ಮದ ಸೇವೆ ಇದೆಯಲ್ಲ, ಅದು ಯಾವತ್ತಿಗೂ ಕೂಡ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ನಮ್ಮ ಜೀವನದ ಉದ್ದಕ್ಕೂ ನಮಗೆ ಹಬ್ಬಗಳಾಗಿರ್ಬೋದು, ವ್ರತಗಳಾಗಿರ್ಬೋದು, ಈ ರೀತಿ ದಾನ ಧರ್ಮದ ಸೇವೆಗಳ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶಗಳು ಸಿಗ್ತಾ ಇದ್ದಾವೆ ಅಂದರೆ ಅವೆಲ್ಲವೂ ಹಂತವಾಗಿ ಆವರಿಸಿರ್ತಾವಲ್ವ ಸಮಸ್ಯೆಗಳು, ಅವುಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೋಸ್ಕರನೇ ಆ ಭಗವಂತ ನೀಡಿರುವ ಕೆಲವು ದಾರಿಗಳಾಗಿರ್ತವೆ ಸ್ನೇಹಿತರೆ. ಹಾಗಾಗಿ ಸೇವೆ ಆಗಿರ್ಬೋದು, ದಾನ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಎಲ್ಲವೂ ಅದರದ್ದೇ ಆದ ಮಹತ್ವವನ್ನು ಹೊಂದಿದ್ದಾವೆ ಸ್ನೇಹಿತರೆ. ಈ ರೀತಿ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಾಳೆ ದಿನ ನೀವು ವಿಶೇಷವಾಗಿ ಮನೆಗೆ ಏನಾದರೂ ತರಬೇಕು ಅಂತ ಬಯಸ್ತಾ ಇದ್ದೀರಾ ಅಂದರೆ ಹತ್ತು ರೂಪಾಯಿದ್ದಾದರೂ ಒಣ ಕೊಬ್ಬರಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಕೊತ್ತಂಬರಿ ಕಾಳನ್ನು ನಾಳೆ ಖರೀದಿ ಮಾಡಿರಿ ಸ್ನೇಹಿತರೆ. ಎಷ್ಟಾಗುತ್ತೋ ಅಷ್ಟು ಐವತ್ತು ರೂಪಾಯಿದೊಳಗೆ ಈ ಮೂರು ಸಾಮಾನನ್ನು ಖರೀದಿ ಮಾಡಿ ತಂದು ದೇವರ ಮುಂದೆ ಇಟ್ಟು ಸಂಜೆ ದೀಪ ಬೆಳಗಿಸಿದ ನಂತರ ಅದನ್ನು ನೀವು ಮಾರನೇ ದಿನ ಉಪಯೋಗಿಸೋಕ್ಕೆ ಶುರು ಮಾಡಿರಿ ಸ್ನೇಹಿತರೆ. ಬಹಳ ಅಂದರೆ ಬಹಳ ಒಳ್ಳೆಯದಾಗತ್ತೆ, ಶ್ರೇಷ್ಠ ಫಲ ಸಿಗತ್ತೆ, ಹಾಗೆ ತುಂಬ ಅಭಿವೃದ್ಧಿ ಆಗ್ತಾ ಹೋಗುತ್ತೆ ನಿಮ್ಮ ಕುಟುಂಬ ಹಾಗೂ ನೀವು ಅಂದ್ಕೊಂಡಿರೋ ಕೆಲಸದಲ್ಲಿ ನಿಮಗೆ ಅಭಿವೃದ್ಧಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ.
ಹಾಗೆ ಸ್ನೇಹಿತರೆ, ನಾವು ಯಾವಾಗಲೂ ನಮಗೋಸ್ಕರ ಏನಾದರೂ ಮಾಡ್ಕೊಂಡೇ ಮಾಡ್ಕೊಳ್ತೀವಿ, ತಂದೆ ತಂದ್ಕೊಳ್ತೀವಿ. ನಮ್ಮ ಕಷ್ಟ, ನಮ್ಮ ದುಃಖ, ನಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಹೋರಾಟವನ್ನು ನಿರಂತರವಾಗಿ ನಮ್ಮ ಜೀವನದುದ್ದಕ್ಕೂ ಮಾಡ್ತಾನೆ ಇರ್ತೀವಿ ಅಲ್ವಾ ಸ್ನೇಹಿತರೆ. ಆದರೆ ಅನಾಥ ಮಕ್ಕಳು ಏನು ಮಾಡ್ಬೇಕು ಹೇಳ್ರಿ? ತಂದೆ ತಾಯಿ ಇಲ್ಲ, ಯಾವ ಪ್ರೀತಿ ಸಂಬಂಧಗಳು, ಯಾವುದೇ ರೀತಿ ಬಾಂಧವ್ಯಗಳ ಬಗ್ಗೆ, ಯಾವುದೇ ರೀತಿಯ ಹಬ್ಬ ಹರಿದಿನಗಳ ಬಗ್ಗೆ ಅವರಿಗೆ ಅಷ್ಟಾಗಿ ಗೊತ್ತಿರೋದಿಲ್ಲ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಾಳೆ ಆದಷ್ಟು ನಿಮ್ಮ ಕೈಲಾದರೆ ಅನಾಥಾಶ್ರಮಕ್ಕೆ ಹೋಗಿ ನಿಮ್ಮ ಕೈಲಾದ ಎಳ್ಳು ಬೆಲ್ಲವನ್ನು ಅವರಿಗೆ ಕೊಟ್ಟು ಅವರಿಗೆ ಒಳ್ಳೇದಾಗ್ಲಿ ಅಂತೇಳಿ ಹರಸಿ ಆಶೀರ್ವಾದ ಮಾಡಿ ಬನ್ರಿ. ಖಂಡಿತವಾಗಿಯೂ ಇದರ ಫಲ ಶ್ರೇಷ್ಠವಾಗಿರುತ್ತೆ. ಹಾಗೆ ಆ ಮಕ್ಕಳಿಗೂ ಕೂಡ ತುಂಬಾ ಖುಷಿ ಆಗತ್ತೆ ಅಲ್ವಾ ಸ್ನೇಹಿತರೆ. ಆ ಮಕ್ಕಳ ಖುಷಿ ಇದೆಯಲ್ಲ, ಅದು ನಮ್ಮ ಜೀವನದ ಏಳಿಗೆಗೆ, ಉದ್ಧಾರಕ್ಕೆ ಕಾರಣವಾಗತ್ತೆ. ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರವಾಗಿರುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದಾಗತ್ತೆ. ನಾಳೆ ಮಕರ ಸಂಕ್ರಾಂತಿಯ ಹಬ್ಬ ಇದೆ. ಈ ದಿನ ಒಂದು ಹೊಸದಾದ ತಿರುವಿನೊಂದಿಗೆ ನಮ್ಮ ಹಬ್ಬದ ದಿನವನ್ನು ಆಚರಣೆ ಮಾಡೋಣ. ನಮ್ಮ ಶ್ರೇಷ್ಠವಾದ ಕರ್ಮಗಳೊಂದಿಗೆ ನಮ್ಮ ಶ್ರೇಷ್ಠವಾದ ವ್ಯಕ್ತಿತ್ವವನ್ನು ನಮಗೆ ರೂಪಿಸಿಕೊಡೋದ್ರ ಜೊತೆಗೆ ಒಂದು ಒಳ್ಳೆಯ ಉಜ್ವಲವಾದ ಭವಿಷ್ಯವನ್ನು ಕೊಡುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡಿಕೊಳ್ಳುವ ಸರಳ ಸರಳ ಪರಿಹಾರಗಳು ನಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಡ್ತವೆ ಸ್ನೇಹಿತರೆ. ಗುರುವಿನ ಪ್ರಸನ್ನತೆಗೂ ಕಾರಣವಾಗ್ತವೆ.
ಹಾಗೆ ನಾವು ನಾಳೆ ಎಲ್ಲರೂ ಸೇರಿ ಎಳ್ಳು ಬೆಲ್ಲವನ್ನು ಹಂಚೋದ್ರ ಮೂಲಕ ಎಲ್ಲರೂ ಚೆನ್ನಾಗಿರೋಣ. ಒಬ್ರಿಗೊಬ್ರು ಪರಸ್ಪರವಾಗಿ ಒಬ್ಬರನ್ನ ಹರಸಿ ಶುಭಾಶಯಗಳೊಂದಿಗೆ ಒಬ್ರಿಗೆ ಒಬ್ರು ಒಳ್ಳೆ ಒಳ್ಳೆಯದನ್ನ ಬಯಸ್ತಾ ಮುಂದೆ ಸಾಗೋಣ ಸ್ನೇಹಿತರೆ. ಕೈಲಾದರೆ ನಾಳೆ ದಿನ ನೀವು ಕಿಚಡಿಯನ್ನು ಮಾಡಿ ಐದು ಜನ ಮಕ್ಕಳಿಗಾಗಿರ್ಬೋದು ಇಲ್ಲ ದೊಡ್ಡವರಿಗಾಗಿರ್ಬೋದು ದಾನವಾಗಿ ಕೊಟ್ಟರೆ ತುಂಬ ಶ್ರೇಷ್ಠ ಫಲ ಸಿಗುತ್ತೆ ಸ್ನೇಹಿತರೆ. ಕಿಚಡಿಯನ್ನು ಮಾಡಿಕೊಂಡು ಹೋಗಿ ಬಾಬಾರವರ ಮಂದಿರದಲ್ಲಿ ಬಾಬಾರವರಿಗೆ ಅದನ್ನು ನೈವೇದ್ಯವಾಗಿ ಕೊಟ್ಟು ಅದನ್ನು ನೀವು ಅಲ್ಲಿ ಹಂಚಿ ಬಂದರೆ ಇನ್ನೂ ಶ್ರೇಷ್ಠವಾದ ಫಲ ಸಿಗುತ್ತೆ. ಯಾಕಂದರೆ ನಾಳೆ ಶಿರಡಿಯಲ್ಲಿ ವಿಶೇಷವಾದ ಆಚರಣೆ ಇದೆ. ನಾಳೆ ದಿನ ಶಿರಡಿಯಲ್ಲಿ ಕಿಚಡಿಯ ನೈವೇದ್ಯವನ್ನು ಬಾಬಾರವರಿಗೆ ಮಾಡಿ ಸಂಪೂರ್ಣ ಜನತೆಗೆ ಹಂಚುತ್ತಾರೆ ಸ್ನೇಹಿತರೆ. ಹಾಗಾಗಿ ಅವರ ಪ್ರಸನ್ನತೆಗೆ ಕಾರಣವಾಗುವಂಥ ಇಂತಹ ಕಿಚಡಿಯನ್ನು ನಾವು ಮಾಡಿ ನಾಳೆ ದಿನ ಹಂಚೋದ್ರಿಂದ ಬಾಬಾ ಕೂಡ ಪ್ರಸನ್ನರಾಗ್ತಾರೆ. ಆ ಗುರುವು ಪ್ರಸನ್ನರಾದರು ಅಂದರೆ ನಮ್ಮ ಜೀವನ ಅಂಧಕಾರದಿಂದ ಪ್ರಕಾಶಮಾನವಾದ ಬೆಳಕಿನತ್ತ ಸಾಗುತ್ತೆ ಸ್ನೇಹಿತರೆ. ಇದರಲ್ಲಿ ಯಾವುದೂ ಕಷ್ಟ ಅಂತ ಏನಿಲ್ಲ ಸ್ನೇಹಿತರೆ, ಎಲ್ಲವೂ ಸರಳ ಉಪಾಯಗಳೇ, ಸರಳ ಪರಿಹಾರಗಳೇ. ಮಾಡ್ಕೊಳ್ರಿ, ತುಂಬ ಅಂದರೆ ತುಂಬ ಅಭಿವೃದ್ಧಿ ಆಗುತ್ತೆ. ತುಂಬ ರೀತಿಯಲ್ಲಿ ನಮ್ಮ ಮನಸ್ಸು ಶಾಂತವಾಗಿರುತ್ತೆ, ಅನೇಕ ರೀತಿಯ ಸಮಸ್ಯೆಗಳು ಪರಿಹಾರವಾಗ್ತವೆ, ಅನೇಕ ರೀತಿಯ ದೋಷಗಳು ನಿವಾರಣೆ ಆಗ್ತವೆ. ಹಂತ ಹಂತವಾಗಿ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಸಿಗ್ತಾ ಹೋಗುತ್ತೆ. ಅದರಿಂದನೇ ನಮಗೆ ಅನಿಸುತ್ತೆ, ನಾವು ಈ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನು, ಒಳ್ಳೊಳ್ಳೆಯ ಆಚರಣೆಗಳನ್ನು, ಒಳ್ಳೊಳ್ಳೆಯ ಉದ್ದೇಶಗಳನ್ನು ಹೊಂದಿ ಶ್ರೇಷ್ಠವಾದ ಕರ್ಮಗಳನ್ನು ಮಾಡ್ತಾ ಇರೋದ್ರಿಂದನೇ ನಮ್ಮ ಜೀವನ ಬದಲಾಗ್ತಾ ಇದೆ ಅಂತ ಹೇಳಿ ನಮಗೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ ಸ್ನೇಹಿತರೆ.
ಹಬ್ಬಗಳು, ವ್ರತಗಳು, ಪೂಜೆಗಳು ಕೇವಲ ನಮ್ಮ ಸ್ವಾರ್ಥಕ್ಕಾಗಿ ಮಾಡ್ಕೊಳ್ಳೋದಲ್ಲ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಲೋಕ ಸುಭೀಕ್ಷವಾಗಿರ್ಲಿ ಅಂತ ಹೇಳಿ ನಾವು ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಂಡ್ರೆ ಖಂಡಿತ ನಮ್ಮ ಈ ನಿಸ್ವಾರ್ಥ ಪ್ರಾರ್ಥನೆಗೆ ಆ ಭಗವಂತ ಕೂಡ ಪ್ರಸನ್ನರಾಗ್ತಾರೆ ಸ್ನೇಹಿತರೆ. ನಾವು ಇನ್ನೊಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಬಯಸ್ತಾ ಇದೀವಿ ಅಂದ್ರೆ ಆ ಭಗವಂತ ನಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಹಾರಸಿ ಆಶೀರ್ವಾದ ಮಾಡ್ತಾರೆ ಸ್ನೇಹಿತರೆ. ಯೋಚಿಸ್ರಿ, ಹಾಗೆ ಅದನ್ನ ಅನುಸರಿಸ್ರಿ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.